ನೂರ ನಲವತ್ತೆರಡಕ್ಕೆ ಮುನ್ನೂರ ಎಪ್ಪತ್ತೆಂಟನ್ನು ಕೂಡಬೇಕು.
ಹ್ಞೂ ಫಸ್ಟು ಐನೂರ ನಲವತ್ತೆರಡಿಕ್ಕು. ನೀ ಹಸಿರು ಪ್ಲೇಟ್ಗಳು ನೂರರ ಸ್ಥಾನ ಸೂಚಿಸ್ತವೆ, ಐದು ಇಕ್ಕಬೇಕು. ಆ ಥರ ಹೇಳ್ಕೊಂಡಿಕ್ಕು, ಚೆನ್ನಾಗಿ ಅರ್ಥ ಆಗುತ್ತೆ. ಐನೂರು ಆಯ್ತಲ್ವಾ? ಈಗ ನೀಲಿ ರಾಡ್ಗಳು ನಾಲ್ಕಕ್ಕಿರೆ ನಲವತ್ತು, ನೀಲಿ ರಾಡ್ಗಳು ನಾಲ್ಕಕ್ಕಿರೆ ನಲವತ್ತು, ಐನೂರ ನಲವತ್ತ. ಹಳದಿ ಕ್ಯೂಬ್ಗಳನ್ನ ಎರಡು ಇಕ್ಕಬೇಕು. ಹಳದಿ ಕ್ಯೂಬ್ಗಳು ಎರಡು, ಐನೂರ ನಲವತ್ತೆರಡು ಆಯ್ತು ನೋಡಿ. ಈಗ ಐದು ನೂರ ನಲವತ್ತೆರಡು ನೋಡಿ ಅಲ್ಲ, ಐದು ನಲವತ್ತೆರಡು. ಅದಕ್ಕೆ ಎಷ್ಟು ಕೊಡಬೇಕು? ಮುನ್ನೂರ ಎಪ್ಪತ್ತೆಂಟು. ಹಾಂ, ಹಸಿರು ಪ್ಲೇಟ್ ಮೂರು, ಮುನ್ನೂರ ಎಪ್ಪತ್ತ ಎಂಟು. ನೀಲಿ ರಾಡ್ಗಳು ಏಳು,
ಮೂರು, ನಾಲ್ಕು, ಐದು, ಆರು,
ಏಳು, ಮುನ್ನೂರ ಎಪ್ಪತ್ತ ಎಂಟು. ಹಳದಿ ಕ್ಯೂಬ್ಗಳನ್ನ ಎಂಟು ಇಕ್ಬೇಕು.
ಐದು, ಆರು, ಏಳು, ಎಂಟು.
ಹ್ಞೂ ಕೂಡ್ಸೋ ಈಗ ಕೂಡ್ಸೋದು ಹೆಂಗೆ ಹೇಳ್ಕೊಟ್ಟೆ ನಾನು? ಮ್ಯಾಗ ಅದು ಹೇಳ್ಸಿ, ಓಕೆ, ಹೇಳಿ ಸಿಕ್ಕಿರಾತಪ್ಪ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹತ್ತು, ಹತ್ತರ ಆಯ್ತಲ್ವಾ? ಹತ್ತನ್ನ ಈಗ ಕೆಳಗೆ ತಕ್ಕ ಹತ್ತಕ್ಕೆ ಏನು ಮಾಡ್ಬೇಕಲ್ಲಿ? ಹತ್ತನಲ್ಲಿ ಬರೀತಿ ಕೆಳಕ್ಕೆ? ಹಾಂ, ಅಲ್ಲಿಗೆ ಹಂಗಾರೆ ಬಿಡಿ ಸ್ಥಾನಕ್ಕೆ ಏನು ಬರಿಬೇಕಿಲ್ಲಿ?
ಸ ಸೊನ್ನೆ.
ಹಾಂ, ಬರೀ ಸೊನ್ನೆ ಬರೀ. ಅಲ್ಲಿ ದಶಕ ಒಂದು, ದಶಕ ಒಂದು ಇದ್ರ ಬದಲಿಗೆ ಯಾರು ಇಕ್ಬೇಕು? ನೀಲಿ ರಾಡ್ ಇಕ್ಬೇಕು. ಅವನಲ್ಲಿ ತೋರಿಸ್ಬೇಕಾಯ್ತು, ಇರಲಿ, ನೀಲಿ ರಾಡಿಕ್ಕು. ಹಾಂ, ದಶಕ ಒಂದಾಯ್ತು. ಈಗ ಅವನ್ನೆಲ್ಲ ಕೂಡ್ಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಹನ್ನೆರಡು, ಹನ್ನೆರಡಕ್ಕೆ ಎರಡಲ್ಲಿ ನೀಲಿ ಅಡಿಕೆ ನಾವು ಒತ್ತು ಹತ್ತು ಗು- ಹತ್ತರ ಕಟ್ಟು ನೀಲಿ ರಾಡ್ಗಳನ್ನು ಒಂದು ಗುಂಪನ್ನು ಅಲ್ಲಿಗೆ ಇಕ್ಬೇಕು.
ಎರಡು.
ಅದ್ರ ಬದಲು ಏನು ತಗೊಂಬೇಕು? ಹಸಿರು ಪ್ಲೇಟ್ ತಗೊಬೇಕು. ಗುಡ್. ಹಾಂ, ಇಲ್ಲಿ ಬರೀ ಫಸ್ಟು ಬರೀ. ಈಗ ಹನ್ನೆರಡಕ್ಕೆ ಎರಡು ದಶಕ ಒಂದು. ಹಾಂ, ಈಗ ಅವನ್ನ ಕೂಡು.
ಒಂದು, ಆರು, ಏಳು, ಎಂಟು, ಒಂಬತ್ತು.
ಕೆಳಕಿಕ್ಕ ಅವನ್ನ. ಒಂಬತ್ತು ಎಷ್ಟಾಯ್ತು ನೋಡು, ಒಂಬೈನೂರ ಒಂಬೈನೂರ ಇಪ್ಪತ್ತು.
ಇಪ್ಪತ್ತು.
ಬಿಡಿಸೋದ್ರಲ್ಲಿ ಏನೂ ಇಲ್ಲ ಅಂದರೆ ಸೊನ್ನೆಯಲ್ಲಿ ಒಂಬೈನೂರ ಇಪ್ಪತ್ತು. ಐನೂರ ನಲವತ್ತೆರಡಕ್ಕೆ ಮುನ್ನೂರ ಎಪ್ಪತ್ತೆಂಟನ್ನು ಕೂಡಿದ್ರೆ ಎಷ್ಟು ಬಂತು? ಎಲ್ಲರೂ ಹೇಳಿ, ಎಷ್ಟು ಬಂತು?
ಒಂಬೈನೂರ ಇಪ್ಪತ್ತು.
ಇದನ್ನ ದಶಕ ಸಹಿತ ಸಂಕಲನ ಅಂತ ಕರಿತೀವಿ. ಏನಂತ ಕರಿತೀವಿ? ದಶಕ ಸಹಿತ ಸಂಕಲನ.